ನಮಸ್ಕಾರ ಎಲ್ರಿಗೂ. ಕೇವಲ ಮೂರೇ ಮೂರು ಐಟಮ್ ಇದ್ದರೆ ಸಾಕು, ಈ ರೀತಿಯಾದ ಜಲ್ಲಿಯನ್ನು ನೀವು ಮನೆಯಲ್ಲಿ ಮಾಡ್ಕೋಬೋದು. ಅದು ಮತ್ತು ಫ್ರೆಶ್ ಆರೆಂಜಿಂದ. ನೋಡಿ, ಈ ರೀತಿಯಾಗಿ ಮಾಡಿಕೊಂಡ್ರೆ ಮಕ್ಕಳು ಕೂಡ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ ಮತ್ತು ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ಇರುತ್ತೆ ಹಾಗೂ ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನು ಯಾವ ರೀತಿಯಾಗಿ ಮಾಡ್ಬೋದು ಸಿಂಪಲ್ಲಾಗಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಇದನ್ನು ನೀವು ಯಾವ ರೀತಿ ಬೇಕಾದ್ರೂ ಕಟ್ ಮಾಡ್ಕೋಬೋದು. ನಾನು ಈ ರೀತಿ ಸುರುಳಿ ಆಕಾರದಲ್ಲಿ ಮಾಡಿದ್ದೆ, ನಿಮಗೆ ಇಷ್ಟವಾದ ಶೇಪಲ್ಲಿ ನೀವು ಕಟ್ ಮಾಡ್ಕೋಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ಎರಡು ಆರೆಂಜ್ನ ತೊಗೊಂಡಿದ್ದೀನಿ. ಇದನ್ನು ನಾವು ರಸನ ತಕ್ಕೋಬೇಕಾಗುತ್ತೆ. ಅದರಿಂದ ಇದನ್ನು ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಕಟ್ ಮಾಡಿಕೊಂಡು ಮೇಯ್ನಾಗಿ ಇದರ ರಸನ ನಾವು ಒಂದು ಬೌಲಲ್ಲಿ ತೆಗೆದಿಟ್ಕೋಬೇಕು. ಇಲ್ಲ ಅಂದರೆ ನಿಮ್ಮ ಹತ್ರ ಜಾಸ್ತಿ ಆರೆಂಜ್ ಇತ್ತು ಅಂದರೆ ನೀವು ಇದನ್ನು ಜಾಸ್ತಿ ಕೂಡ ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಹಿಂಡಿಬಿಟ್ಟಿಂದ ರಸನ ತಕ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಒಂದು ಬೌಲಲ್ಲಿ ತಕ್ಕೊಳ್ಳಿ. ನಂತರ ಬೀಜ ಏನಾರು ಇತ್ತಂದರೆ ಬೀಜನ ಒಂದು ಜರಡಿಯ ಸಹಾಯದಿಂದ ಇದನ್ನು ಸೋಸ್ಕೋಬೇಕು. ಮತ್ತು ಮೇನಾಗಿ ಮೆಜರ್ಮೆಂಟು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಇದಕ್ಕೆ. ಅಂದರೆ ನಾವು ಎಷ್ಟು ಜ್ಯೂಸನ್ನ ತಗೊತೀವೋ ಅಷ್ಟೇ ಒಂದು ಅಳತೆಯಲ್ಲಿ ನಾವು ಸಕ್ಕರೆನ ತಗೋಬೇಕಾಗುತ್ತೆ. ನಿಮ್ದು ಯಾವ್ದಾರು ಒಂದು ಅಳತೆಯಲ್ಲಿ ಲೋಟ ಅಥವಾ ಬೌಲ್ ತೊಗೊಂಡ್ರೆ ಅದೇ ಅಳತೆನ ನೀವು ಕ್ಯಾರಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನಾವು ಪಲ್ಪ್ಗಳಾದರೆ ಒಳಗಡೆ ಏನಾದ್ರು ಸ್ವಲ್ಪ ಬೀಜಗಳು ಅಥವಾ ಅದ್ರದ್ದು ಏನಾದ್ರು ಪಲ್ಪ್ ಇದ್ದರೆ ನಾವು ಅದನ್ನು ತಗೋಬೇಕಾಗುತ್ತೆ. ಆದ್ದರಿಂದ ಈ ರೀತಿ ಜಾರಡಿ ಮಾಡೋದು ತುಂಬ ಅವಶ್ಯಕ. ನೋಡಿ, ಈ ರೀತಿಯಾಗಿ ಜಾರಡಿ ಮಾಡ್ಕೊಳ್ಳಿ. ಮತ್ತು ಅಳತೆ ನೋಡ್ಕೊಳ್ಳಿ ಯಾವ ಎಷ್ಟು ಬಂದಿದೆ ಅಂತ. ನೀವು ಕಪ್ ಅಳತೆ ಬೇಕಾದ್ರೂ ಮಾಡ್ಕೋಬೋದು, ಬೌಲ್ ಅಳತೆ ಬೇಕಾದ್ರೂ ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಸೋಸ್ ತೆಗಿಬೇಕು. ಮತ್ತು ನೀರು ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲ, ಬರೀ ಜ್ಯೂಸಿಂದ ಮಾತ್ರ ಮಾಡುವಂಥದ್ದು ಇದು. ನೋಡಿ, ಈ ರೀತಿ ಇಷ್ಟು ಅಳತೆಯಲ್ಲಿ ಬಂದಿದೆಯಲ್ಲ, ಇದನ್ನು ಒಂದು ನಾನು ಪ್ಯಾನಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಅಳತೆನ ಕರೆಕ್ಟಾಗಿ ನೋಡ್ಕೊಳ್ಳಿ. ನಂತರ ಇದನ್ನು ಒಂದು ಪ್ಯಾನಿಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅದೇ ಅಳತೆಯಲ್ಲಿ ನಾನು ಸಕ್ಕರೆನ ಕೂಡ ತಗೊಳ್ತಾ ಇದ್ದೀನಿ. ನೋಡಿ, ಜ್ಯೂಸ್ ಎಷ್ಟಿತ್ತು ಸಕ್ಕರೆನೂ ಕೂಡ ಅಷ್ಟೇ ಇದೆ. ಇಲ್ಲಿ ಸಕ್ಕರೆ ಪೌಡ್ರನ್ನ ತಗೊಂಡಿರೋದು ನಾನು. ಈಗ ನಾನು 1 ಇಂಚು ಅಥವಾ 2 ಇಂಚಷ್ಟು ಇಲ್ಲಿ ಚೈನಾ ಗ್ರಾಸ್ನ ಹಾಕ್ತಾಯಿದ್ದೀನಿ. china grass ಅಂದರೆ ನೀವು ಅಗರ್ ಅಗರ್ ಅಂತ ಕರೀತಾರೆ ಒಬ್ಬೊಬ್ಬರು, ಇಲ್ಲಾಂದರೆ gelatin ಅಂತ ಕರೀತಾರೆ. ಇದನ್ನು ಹಾಕ್ತಾಯಿದ್ದೀನಿ. ಇದು ಇಂಪಾರ್ಟೆಂಟು ಈ ಒಂದು ಡಿಶ್ಗೆ. ನೋಡಿ, ಈ ರೀತಿ ಹಾಕಿದ್ಮೇಲೆ ಅದು ಕರಗುತ್ತೆ. ನಮಗೆ ಅಂಗಡಿಯಲ್ಲಿ china grass ಅಂದರೆ ಸಿಗುತ್ತೆ, ಒಂಥರ ಕವರಲ್ಲಿ ಸಿಗುತ್ತೆ, ಅದು ಉದ್ದುದ್ದನಾಗಿರುತ್ತೆ. ಅದನ್ನು ನಾವು ಕಟ್ ಕಟ್ ಮಾಡಿ ಹಾಕ್ಕೋಬೋದು. ಇಲ್ಲಾಂದರೆ ಅಗರ್ ಅಗರ್ ಅಂದರೆ ಅದು ಪೌಡ್ರ್ ಥರ ಇರುತ್ತೆ, gelatin ಕೂಡ ಪೌಡ್ರ್ ಥರ ಇರುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಈಗ ಎಲ್ಲ ಒಂದು ನಾವೇನು 3 ಐಟಮ್ ಹಾಕಿದ್ವೋ ಇದು ಪೂರ್ತಿಯಾಗಿ ಕರಗಬೇಕು. ಇದು ಮೂರೇ ಐಟಮಿಂದ ನಮಗೆ ರುಚಿಯಾಗಿರುವಂತಹ ಒಂದು ಜಲ್ಲಿ ಸ್ವೀಟ್ ರೆಡಿಯಾಗುತ್ತೆ. ನೋಡಿ, ಕರಗುವರೆಗೂ ಕಾಯಬೇಕು. ಮತ್ತು ಇದು ಸ್ವಲ್ಪ ಗುಳ್ಳೆ ಗುಳ್ಳೆ ಥರ ಬಂದು ಸ್ವಲ್ಪ ಗಟ್ಟಿಯಾಗಬೇಕು, ಅಂದರೆ ಒಂಥರ ಅಂಟಂಟು ಥರ ಆಗಬೇಕು. gelatin ಅಂದರೆ ಒಂಥರ ಅಂಟು ಥರ ನಿಮಗೆ ಗೊತ್ತಾಗಿರ್ಬೋದು, ನೀವು ಚಾಕ್ಲೇಟು ಜಲ್ಲಿ ಚಾಕ್ಲೇಟಲ್ಲಿ ತಿಂತೀರಲ್ಲ ಆ ರೀತಿಯಾಗಿ ಇದು ಆಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ನೋಡಿ, ಇವಾಗ ಕಲರ್ ಕೂಡ ಸ್ವಲ್ಪ ವೈಟ್ ವೈಟ್ ಅನ್ನಿಸ್ತಾ ಇರ್ಬೋದು ನಿಮಗೆ. ಮತ್ತು ಇದು ಕಲರ್ ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದರೆ ಆರೆಂಜ್ ನೀರು ಸ್ವಲ್ಪ ಆರೆಂಜ್ ಕಲರ್ ಆಗಿರುತ್ತಲ್ವ, ಆದ್ದರಿಂದ ಕಲರ್ ಹಾಕೋ ಅವಶ್ಯಕತೆ ಇಲ್ಲ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಸ್ವಲ್ಪ ಗಟ್ಟಿ ಬಂದರೆ ನಮಗೆ ನಂತರದಲ್ಲಿ ರೆಡಿಯಾಗುತ್ತೆ. ಸ್ವಲ್ಪ ಲೋ ಫ್ಲೇಮಲ್ಲಿ ಈ ರೀತಿ ಚಲಾಯಿಸ್ತಾನೆ ಇರಬೇಕು, ಇಲ್ಲಾಂದರೆ ಕೆಳಗಡೆ ಹಿಡಿದ್ಬಿಟ್ರೆ ಇರೋ ಒಂದು ಏನೋ ಜ್ಯೂಸ್ ಇರುತ್ತಲ್ಲ ಎಲ್ಲನೂ ಹೋಗ್ಬಿಡುತ್ತೆ. ಆದ್ದರಿಂದ ಇದು ಫುಲ್ ರೆಡಿಯಾಕ್ಕೆ ಒಂದು 10ರಿಂದ 15 ನಿಮಿಷ ಹಿಡಿಯುತ್ತೆ. ನೋಡಿ, ಈ ರೀತಿ ಚಲಾಯಿಸ್ತಾ ಚಲಾಯಿಸ್ತಾ ನೋಡಿ ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಿದೆ. ಮತ್ತು ಒಂಥರ ಲೋಳೆ ಥರ ನಿಮಗೆ ಕಾಣಿಸ್ತಾ ಇರ್ಬೋದು, ಇದೇ ರೀತಿಯಾಗಿ ಬರುತ್ತೆ. ನೋಡಿ, ಈ ರೀತಿ ಮಾಡಿಕೊಂಡು ನಂತರದಲ್ಲಿ ನೋಡ್ಕೊಳ್ಳಿ, ಒಂದ್ಸರಿ ಸ್ವಲ್ಪ ಮುಟ್ಬಿಟ್ಟು ನೋಡ್ಕೊಳ್ಳಿ, ಅಂಟಂಟು ಥರ ಬಂದಿದೇನೋ ಅಂತ. ಸ್ವಲ್ಪ ಅಂಟಂಟು ಥರ ಒಂದೆಳೆ ಅಥವಾ ಎರಡೆಳೆ ಸ್ವಲ್ಪ ಅಂಟಂಟು ಥರ ಬರಬೇಕು. ಇಷ್ಟೇ ಇದು ಪಾಕ ಅಂತ ಏನೂ ಇಲ್ಲ ಇದು, ಯಾಕಂದರೆ gelatin ಹಾಕಿರೋದ್ರಿಂದ ನಮಗೆ ಒಂಥರ ಜಲ್ಲಿ ರೀತಿ ಬರುತ್ತೆ ಇದು. ಆದ್ದರಿಂದ ಸ್ವಲ್ಪ ಇದನ್ನು ನೋಡ್ಕೊಂಡು ನೋಡಿಕೊಂಡು ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಫುಲ್ ಬಬಲ್ಸ್ ಬಬಲ್ಸ್ ಬರ್ತಾಯಿದೆ, ಗುಳ್ಳೆ ಗುಳ್ಳೆ ಥರ. ಇವಾಗ ನೋಡಿ ನನಗೆ ಅಂಟಂಟು ಥರ ಆಗ್ತಾಯಿದೆ, ನಿಮ್ಗೆ ನೋಡಿರ್ಬೋದು. ನೋಡಿ, ಈ ರೀತಿಯಾಗಿ ಒಂದೆಳೆ ಈಗ ಪಾಕ ಥರ ಬರ್ತಾಯಿದೆ. ಈಗ ಮತ್ತೊಂದು ಸ್ವಲ್ಪ ಇದನ್ನು ಮಾಡ್ಕೋಬೇಕಾಗುತ್ತೆ, ರೆಡಿ ಆಗಿಲ್ಲ ಇದು. ನೋಡಿ, ಇನ್ನೊಂದು ಸ್ವಲ್ಪ ಮಾಡ್ಕೊಳ್ತೀನಿ, ಒಂದು 5 ನಿಮಿಷ ಮಾಡ್ಕೊಂಡ್ಮೇಲೆ ನಿಮಗೆ ತೋರಿಸ್ತೀನಿ. ನೋಡಿ, ಈಗ ಒಂದು 5 ನಿಮಿಷ ಆಗಿದೆ. ನೋಡಿ, ಇವಾಗ ಫುಲ್ ಗುಳ್ಳೆ ಆಗ್ತಾಯಿದೆ. ಇಷ್ಟಿದ್ರೆ ಸಾಕಾಗುತ್ತೆ. ನೋಡಿ, ನಿಮ್ಗೆ ಮುಟ್ಟಿದ್ರೆ ಒಂಥರ ಅಂಟು ಥರ ಬರಬೇಕು. ನೋಡಿ, ಈ ರೀತಿಯಾಗಿ ಅಂಟು ಥರ ಒಂದೆಳೆ ನಾವು ಈ ಕಡೆ ಹಿಡಿದ್ರೆ ನೋಡಿ ಈ ರೀತಿ ಮಧ್ಯದಲ್ಲಿ ಕಟ್ಟಾಗುತ್ತೆ. ಇಷ್ಟಿದ್ರೆ ಸಾಕು, ಫುಲ್ ಒಂದೆಳೆ ಬರಬೇಕು ಅಂತಿಲ್ಲ, ನಮಗೆ ಅಂಟು ಥರ ಬಂದರೆ ಆಯ್ತು ಅಷ್ಟೇ ಅದು. ನಂತರ ನಾನು ಗ್ಯಾಸ್ನ ಆಫ್ ಮಾಡ್ಕೊಂಡಿದ್ದೀನಿ. ನಂತರ ನಿಮ್ಮ ಹತ್ರ ಇರುವಂಥ ಒಂದಾದ್ರು ಅಗಲವಾದ ಆಕಾರ ಇದ್ದರೆ ಚೆನ್ನಾಗಿ, ನಮಗೆ ಸುರುಳಿ ಮಾಡ್ತೀವಿ ಅಂದರೆ ಒಂದು ಆಕಾರ ಕೊಡಬೇಕಾಗುತ್ತೆ. ನಾವು ರೌಂಡ್ ಪ್ಲೇಟಲ್ಲಿ ಹಾಕ್ಬಿಟ್ರೆ ರೌಂಡ್ ಬಂದುಬಿಡುತ್ತೆ. ಆದ್ದರಿಂದ ನಿಮ್ಮ ಹತ್ರ ಯಾವ್ದಾದ್ರು ಒಂದು ಚೌಕದ ಒಂದು ಪಾತ್ರೆಗಳಿದೆ ಅದರಲ್ಲಿ ಹಾಕ್ಕೊಳ್ಳಿ. ನನ್ನ ಹತ್ರ ಇದು ಬೇಕಿಂಗ್ ಒಂದು ಪ್ಯಾನ್ ಇತ್ತು, ಪ್ಯಾನಿಂದು ಕೆಳಗಡೆ ಪ್ಲೇಟ್ ಇತ್ತು, ಅದಕ್ಕೆ ಹಾಕ್ತಾಯಿದ್ದೀನಿ. ಯಾಕಂದರೆ ಸ್ವಲ್ಪನೇ ಇರೋದ್ರಿಂದ ಫುಲ್ ಹಿಡಿಯೋದಿಲ್ಲ, ಮತ್ತು ಜಾಸ್ತಿ ತೆಳ್ಳಾದ್ರೂ ನಮಗೆ ಸುರುಳಿ ಸುತ್ತಕ್ಕೆ ಬರೋದಿಲ್ಲ. ನಿಮ್ಗೆ ಸುರುಳಿ ಸುತ್ತಬೇಕು ಅಂತಿಲ್ಲ, ಹೀಗೆ ನಿಮ್ಗೆ ಚೌಕ ಚೌಕ ಕಟ್ ಮಾಡಿ ಕೂಡ ಕೊಡ್ಬೋದು ನೀವು. ಆದರೆ ಯಾವ ರೀತಿ ಕಟ್ ಮಾಡಬೇಕು ಅಂದರೆ ನೋಡಿ, ಈ ರೀತಿ ಒಂದು ಪ್ಲೇಟಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದನ್ನು ಓವರ್ ನೈಟ್ ನಾವು ಫ್ರಿಜ್ಜಲ್ಲಿ ಇಡಬೇಕಾಗುತ್ತೆ. ಅಂದರೆ ಫುಲ್ ಇದು ಒಂದು ಟೆಕ್ಸ್ಚರ್ ಬರಬೇಕು, ಅಂದರೆ ನಮಗೆ ಸುತ್ತುವಾಗ ಗಟ್ಟಿ ಗಟ್ಟಿ ಅನಿಸ್ಬೇಕು. ಇವಾಗ ಇದು ಎಷ್ಟು ಮೆತ್ತ ಇದೆ ಇಲ್ಲ, ನಾನು ಇದು ಸಂಜೆ ಮಾಡಿರೋದು, ರಾತ್ರಿ ಪೂರ್ತಿ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಮಾರ್ನಿಂಗ್ ನೋಡಿ ತೆಗ್ದಿದ್ದೀನಿ ಫ್ರಿಜ್ಜರಿಂದ. ನೀವು ಫ್ರಿಜ್ಜಲ್ಲಿ ಬೇಕಾದ್ರೂ ಇಡ್ಬೋದು, ಕೆಳಗಡೆ ಬೇಕಾದ್ರೂ ಇಡ್ಬೋದು. ನೀವು ಜಾಸ್ತಿ ಬೇಗ ಆಗಬೇಕು ಅಂದರೆ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ ಮೇಲೆ, ಇಲ್ಲಾಂದ್ರೆ ನಿಮ್ಗೆ ಟೈಮ್ ಇದೆ ಅಂತ ಹೇಳಿದರೆ ಕೆಳಗಡೆ ಇಟ್ಕೊಳ್ಳಿ. ನೋಡಿ, ಈಗ ಗಟ್ಟಿಯಾಗಿದೆ ಅಲ್ವಾ. ಮೇಲ್ಗಡೆ ಸ್ವಲ್ಪ ಇಲ್ಲಿ ಬೇಕಿಂಗ್ ಪೇಪರ್ನ ಹಚ್ತಾ ಇದ್ದೀನಿ, ಯಾಕಂದರೆ ಲಾಸ್ಟಿಗೆ ನಾವು ಹಚ್ಬೇಕಲ್ವ, ಅಂಟಿಸ್ಬೇಕಲ್ವ. ಆದ್ದರಿಂದ ಮಧ್ಯದಲ್ಲಿ ನೋಡಿ ಈ ರೀತಿ ಸಕ್ಕರೆ ಪೌಡ್ರ ಉದುರಿಸ್ತಾ ಇದ್ದೀನಿ. ನಾನೇನು ಸಕ್ಕರೆ ಪೌಡ್ರ್ ಮಾಡ್ಕೊಂಡಿದ್ವಲ್ಲ ಅದೇ ಪೌಡ್ರನ್ನ ಇಲ್ಲಿ ನಾನು ಉದುರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೆ ಮಾಡ್ಕೊಳ್ಳುವಾಗ. ನೋಡಿ, ಈ ರೀತಿ ಉದುರಿಸ್ಬಿಟ್ಟು ನಾನು ಹೇಳಿದ್ನಲ್ಲ, ಈ ರೀತಿ ಗಟ್ಟಿ ಆದಮೇಲೆ ಚೌಕ ಬೇಕಾದ್ರೆ ಕಟ್ ಮಾಡ್ಬೋದು, ಇಲ್ಲಾಂದರೆ ನಿಮ್ಮ ಹತ್ರ ಯಾವ್ದಾದ್ರು ಶೇಪ್ಸ್ ಇದೆ ನೀವು ಕಟ್ ಮಾಡ್ತೀರಾ ಅಂದರೆ ಆ ಶೇಪ್ಸ್ ಬೇಕಾದ್ರೆ ಕಟ್ ಮಾಡ್ಬೋದು, ಇಲ್ಲಾಂದರೆ ಸಿಂಪಲಾಗಿ ಬೇಕಾದ್ರೆ ರೌಂಡ್ ಕೂಡ ಕಟ್ ಮಾಡ್ಬೋದು. ನಂತರ ನೋಡಿ ತುದಿನ ಈ ರೀತಿ ನಿಧಾನವಾಗಿ ಬಿಡಿಸ್ಕೊಳ್ತಾ ಇದ್ದೀನಿ. ಒಂದು ಶೇಪ್ ಬರಲಿ ಅಂತ ಎಕ್ಸ್ಟ್ರಾ ಪಾರ್ಟ್ನ ತೆಗೆದು ತಿಂದ್ಕೊಳ್ತಾ ಇದ್ದೀನಿ.
ಅದನ್ನು ಮತ್ತು ಹೊಸ ಕಲರ್ ನಾನು, ಯಾಕಂದ್ರೆ ಚೆನ್ನಾಗಿದೆ ಅಲ್ವಾ. ಎಕ್ಸ್ಟ್ರಾ ಪಾರ್ಟ್ ಇದೆ ಲಾಸ್ಟ್, ಅದೇನೋ ಏನೂ ಆಗಲ್ಲ, ನಾನು ವೀಡಿಯೋ ಮಾಡೋಕ್ಕೆ ಚೆನ್ನಾಗಿರಲಿ ಅಂತ ಅಷ್ಟೇ ನಾನು ಕಟ್ ಮಾಡ್ತಿದ್ದೀನಿ. ನೋಡಿ, ಮೇಲ್ಗಡೆ ಹಚ್ಚಿದ್ನಲ್ಲ ಬೇಕಿಂಗ್ ಪೇಪರು, ಅದನ್ನು ತೆಗಿತಾ ಇದ್ದೀನಿ. ಅಲ್ಲಿಗೆ ಯಾಕೆ ಸಕ್ಕರೆ ಹಾಕಿಲ್ಲ ಅಂದರೆ, ನಾವು ಸುರುಳಿ ಮಾಡಿ ಸುತ್ತಾಗ ಲಾಸ್ಟಿಗೆ ಅದು ಕರೆಕ್ಟಾಗಿ ಅಂಟ್ಕೋಬೇಕು. ನಾವು ಸಕ್ಕರೆ ಹಾಕಿಬಿಟ್ರೆ ಕರೆಕ್ಟಾಗಿ ಅಂಟೋದಿಲ್ಲ. ಆದ್ದರಿಂದ ನಾನು ಜಾಸ್ತಿ ಅಲ್ಲಿ ಸಕ್ಕರೆ ಹಾಕಿಲ್ಲ, ಮೇಲ್ಗಡೆ ಹಾಕೇ ಇಲ್ಲ ನಾನು. ನೋಡಿ, ನಿಧಾನಕ್ಕೆ ಈ ರೀತಿ ಚಾಕುನ ಸಹಾಯದಿಂದ ಬಿಡಿಸ್ಕೊಂಡು ಈಗ ನಿಮಗೆ ಸುರುಳಿನ ಸುತ್ಕೊಳ್ತಾ ಇದ್ದೀನಿ. ನಿಮಗೆ ಉದ್ದುದ್ದ ಬೇಕಾದರೆ ಉದ್ದುದ್ದನ್ನು ಕಟ್ ಮಾಡ್ಕೋಬೋದು ನೀವು, ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಕಟ್ ಮಾಡ್ಕೋಬೋದು. ಒಟ್ಟಿನಲ್ಲಿ ಜಲ್ಲಿ ರೆಡಿಯಾಗಿದೆ ಮನೆಯಲ್ಲಿ, ಆರೆಂಜ್ ಜಲ್ಲಿ, ಕಿತ್ತಳೆ ಹಣ್ಣಿನ ಜಲ್ಲಿ. ನೋಡಿ, ಇದೇ ರೀತಿ ಮೋಸಂಬಿದು ಕೂಡ ನೀವು ಮಾಡ್ಕೋಬೋದು, ಬೇರೆ ಬೇರೆ ಹಣ್ಣಿಂದ ಕೂಡ ನೀವು ಮಾಡ್ಕೋಬೋದು. ಅದೇ ಜ್ಯೂಸನ್ನ ತಗೊಂಡು ಮಾಡ್ಕೋಬೇಕಾಗುತ್ತೆ. ನೋಡಿ, ಇದನ್ನು ಎಷ್ಟು ನಿಧಾನಕ್ಕಾಗುತ್ತೋ ಅಷ್ಟು ನಿಧಾನಕ್ಕೆ, ಯಾಕಂದರೆ ನಾನು ಸ್ವಲ್ಪನೇ ರಸ ಇರೋದ್ರಿಂದ ತುಂಬ ತೆಳ್ಳಗೆ ಹಾಕಿದ್ದೆ. ನೀವು ಸ್ವಲ್ಪ ಜಾಸ್ತಿ ರಸ ಇತ್ತಂದರೆ ಸ್ವಲ್ಪ ಗಟ್ಟಿ ಹಾಕ್ಕೊಂಡ್ರೆ ಇನ್ನೂ ಸುಲಭವಾಗಿ ಬರುತ್ತೆ. ನೋಡಿ, ನನಗೆ ಎಲ್ಲ ಆರೆಂಜ್ ಖಾಲಿ ಆದಮೇಲೆ ಎರಡು ಆರೆಂಜ್ ಇದ್ದಾಗ ನನಗೆ ಈ ಥರ ಇದು ಮಾಡೋಣ ಅನ್ನಿಸ್ತು, ಮಾಡಿದೆ ನಾನು. ಇಲ್ಲಾಂದರೆ ನೀವು ಹೀಗೆ ಮಾಡ್ಕೊಳ್ತೀರಾ, ಬೇರೆ ಬೇರೆ ಹಣ್ಣಿಂದ ಮಾಡ್ಕೊಳ್ತೀರಾ ಅಂದರೆ ಮಾಡ್ಕೋಬೋದು. ನೋಡಿ, ಇವಾಗ ನಿಧಾನವಾಗಿ ಸುತ್ತಿ ಸುತ್ತಿ ಲಾಸ್ಟಿಗೆ ಏನಿದೆ, ನಾವು ಸಕ್ಕರೆ ಹಚ್ಚಿದ ಜಾಗ ಅದು ಅಂಟ್ಕೊಳ್ಳೋದಿಲ್ಲ. ನಾವೇನು ಸಕ್ಕರೆ ಹಚ್ಚಿಲ್ವಲ್ಲ ಆ ಜಾಗ ಕರೆಕ್ಟಾಗಿ ಅಂಟ್ಕೊಳ್ಳುತ್ತೆ. ನಿಮ್ಮ ಕೈಗೆ ಅಂಟಂಟಂಟಂಟ್ ಥರ ಕಾಣಿಸುತ್ತೆ ನಿಮಗೆ. ನೋಡಿ, ಈಗ ರೋಲ್ ರೆಡಿಯಾಗಿದೆ. ಇದೇ ರೀತಿ ಕೂಡ ಮಕ್ಳಿಗೆ ತಿನ್ನೋಕ್ಕೆ ಕೂಡ ಕೊಡ್ಬೋದು ನೀವು, ನೀವು ತಿನ್ಬೋದು. ಜಲ್ಲಿ ತುಂಬ ಸೂಪರಾಗಿ ಬರುತ್ತೆ, ಮನೆಯಲ್ಲೇ ಮಾಡಿರೋದೆಲ್ಲ ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ಇರುತ್ತೆ. ನೋಡಿ, ಇವಾಗ ಇದನ್ನು ನಾನು ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಳ್ತೀನಿ. ಮತ್ತು ಒಳಗಡೆ ನೋಡಿ, ಸಕ್ಕರೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಮತ್ತು ಒಳಗಡೆ ನೋಡಿ, ಇವಾಗ ನಿಮಗೆ ಇದನ್ನು ಕಟ್ ಮಾಡುವಾಗ ಚಾಕು ತುಂಬ ಹರಿತಾ ಇರಬೇಕು. ಇಲ್ಲ ಚಾಕು ನಮಗೆ ಕರೆಕ್ಟ್ ಇಲ್ಲ ಅಂದರೆ ಮಧ್ಯ ಮಧ್ಯದಲ್ಲಿ ಕಟ್ಟಾಗ್ಬಿಡುತ್ತೆ. ನಂದು ಬೇರೆ ಚಾಕು ತೊಗೊಂಡೆ, ಅದರಿಂದ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಕಟ್ಟಾಯಿತು. ಆದರೆ ಕಟ್ಟಾದ್ರೂ ತಿನ್ನೋ ಟೇಸ್ಟ್ ಮಾತ್ರ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ಒಂದ್ಸರಿ ನೀವು ಮಾಡ್ಕೊಂಡು ನೋಡ್ಕೊಳ್ಳಿ, ತುಂಬ ಸ್ವೀಟ್ ಅನಿಸುತ್ತೆ ಮತ್ತು ಒಂಥರ ಡಿಫ್ರೆಂಟ್ ಏನೋ ಮಾಡಿದ್ದೀವಿ ಅನಿಸುತ್ತೆ ನಿಮಗೆ. ನೋಡಿ, ನಿಧಾನಕ್ಕೆ ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ಇದು ಜಲ್ಲಿ ಮತ್ತು ತೆಳ್ಳು ಶೀಟ್ ಮಾಡಿದ್ದೆ ನಾನು, ಅದರಿಂದ ಸ್ವಲ್ಪ ಬ್ರೇಕ್ ಆಯಿತು ಮಧ್ಯದಲ್ಲಿ, ಏನು ತೊಂದರೆ ಇಲ್ಲ. ನೋಡಿ, ಈ ರೀತಿಯಾಗಿ ನಾವು ನಿಧಾನ ಕಟ್ ಮಾಡಿದ್ರೆ ನಮಗೆ ಜಲ್ಲಿ ರೆಡಿಯಾಯಿತು. ಮನೆಯಲ್ಲೇ ನೀವು ಆರೆಂಜ್ ಜಲ್ಲಿನ ಮಾಡ್ಕೋಬೋದು. ತುಂಬ ಸಿಂಪಲಾಗಿ ಕೂಡ ಮಾಡ್ಬೋದು ಹಾಗೂ ಒಂಥರ ಡಿಫ್ರೆಂಟ್ ಅಡುಗೆ ಆಗಿರುತ್ತಲ್ವ. ನೀವು ಯಾವ್ದಾದ್ರು ಒಂದು ಮಕ್ಕಳಿಗೆ ಏನಾದ್ರು ಸ್ಪೆಷಲಾಗಿ ಮಾಡಬೇಕು ಅಂದರೆ ಈ ರೀತಿಯಾಗಿ ಮಾಡಿಕೊಟ್ರೆ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ನಾನು ಹೇಳಿದ್ದೆಲ್ಲ ಚಾಕು ತುಂಬ ಇಂಪಾರ್ಟೆಂಟ್. ಚಾಕು ಸ್ವಲ್ಪ ಶಾರ್ಪ್ ಇದ್ದರೆ ಒಳ್ಳೆಯದು, ಕಟ್ ಮಾಡೋಕ್ಕೆ ಬಿಡೋಕ್ಕಾಗೋದಿಲ್ಲ. ನಿಮ್ಗೆ ಸುರುಳಿ ಬೇಡ ಅಂದರೆ ಉದ್ದುದ್ದನ್ನ ಕೂಡ ನೀವು ಕಟ್ ಮಾಡ್ಕೋಬೋದು. ಇದೇ ರೀತಿಯಾಗಿ ತುಂಬ ವಿಡಿಯೋಗಳನ್ನು ಹಾಕಿದ್ದೀನಿ, ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಹಾಗೂ ನಮ್ಮ ಚಾನಲ್ ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಿದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಿರೋರು ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. ನೋಡಿ, ನಮ್ಮ ಆರೆಂಜಲ್ಲಿ ಈಗ ತಿನ್ನೋಕ್ಕೆ ರೆಡಿಯಾಗಿದೆ. ಹಾಗೂ ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣ್ತಾ ಇದೆ, ಯಾಕಂದರೆ ಯಾವುದೇ ಕಲರನ್ನು ಇದಕ್ಕೆ ಆ್ಯಡ್ ಮಾಡಿಲ್ಲ, ನ್ಯಾಚುರಲ್ ಕಲರ್ ಬಂದಿರುವಂಥದ್ದು. ಹಾಗೂ ನಮ್ಮ ಚಾನಲ್ ನೋಡೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you, bye bye.